ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಫಸ್ಟೇ ನಾನು ದೇವ್ರದ್ದು ವೀಡಿಯೋ ಹಾಕಿದ್ದೆ. ಇದು ಚೆನ್ನಯ್ಯನ ಹಬ್ಬದ್ದು ಎರಡೇ ದಿನ. ದೇವ್ರ ಮೆರವಣಿಗೆ ಅಂತೂ ಇರಲ್ಲ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಇನ್ನು ಮಧ್ಯಾಹ್ನ ಊಟಕ್ಕೆ ಎಲ್ಲ ಅಡುಗೆ ರೆಡಿ ಮಾಡ್ತಾ ಇದ್ದಾರೆ. ನಾನ್ ವೆಜ್ ಊಟ ಇರುತ್ತೆ ಎರಡನೇ ದಿನ. ಇವತ್ತೆಲ್ಲ ನೆಂಟರಲ್ಲಿ ಇವತ್ತೇ ಜಾಸ್ತಿ ಬರೋದು.
ಇತ್ತ ಬನ್ನಿ, ಇತ್ತ ಬನ್ನಿ, ಕರ್ಕೊಳ್ಳಿ. ಯಾಕೆ ಕೊಡ್ತಾರೆ ಈರುಳ್ಳಿ?
ಮೊಟ್ಟೆನ ಬೇಯಿಸೋದು ಬೇಡ ಅಂತ ಹೇಳಿ ಎಗ್ ಬುರ್ಜಿ ಮಾಡೋಕ್ಕೆ ಮೊಟ್ಟೆ ಎಲ್ಲ ನಮ್ಮಣ್ಣ ಹೊಡಿತಾ ಇದ್ದಾರೆ. ಕೆಲವ್ರು ತಿನ್ನೋದಿಲ್ಲ, ಹಂಗೆ ಹಾಕಿದ್ರೆ ಎಗ್ ಬುರ್ಜಿ ಆದರೆ ತಿಂತಾರೆ ಅಂತ ಹೇಳಿ ಎಗ್ ಬುರ್ಜಿ ಮಾಡ್ತಾ ಇದ್ದಾರೆ.
ಅದು ಪೂರ್ತಿ ಎಲ್ಲ ಉಡುಡಾಗೋವರೆಗೂ ಕೈ ಇದು ಮಾಡ್ತಾನೆ ಇರಬೇಕು, ತಿರಿತಾನೆ ಇರಬೇಕು ನೋಡಲ್ಲಿ.
ನಮ್ಮ ಹಳ್ಳಿ ಕಡೆ ಹಬ್ಬ ಅಂತೂ ಮಾಡಿದ್ರೆ ಎಲ್ಲರೂ ಸಂಬಂಧಿಕರು ಇರ್ತಾರಲ್ಲ, ಅಣ್ಣ, ತಮ್ಮ ಅಥವಾ ಚಿಕ್ಕಪ್ಪ, ದೊಡ್ಡಪ್ಪವ್ರ ಮನೆಗೆ ಎಲ್ಲರೂ ಕರೀತಾ ಇರ್ತಾರೆ. ಆ ಟೈಮಲ್ಲಿ ಎಲ್ಲೋಗಿ ಊಟ ಮಾಡೋದು ಅನ್ನೋದೇ ಗೊತ್ತಾಗಲ್ಲ. ಕೆಲವೊಂದು ಸರಿ ಹೋಗಲಿಲ್ಲ ಅಂದರೂ ಕೂಡ ಬೇಜಾರು ಮಾಡ್ಕೋತಾರೆ. ಆವಾಗ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ತಿನ್ನೋದೇ ಆಗುತ್ತೆ. ಕೆಲವೊಂದು ಸರಿ ಊಟಕ್ಕೆ ಹೋಗಲಿಲ್ಲ ಅಂದರೆ ಬೇಜಾರು ಕೂಡ ಮಾಡ್ಕೋತಾರೆ. ನಾವೇನಾದ್ರು ನಮ್ಮನೆ ಫಂಕ್ಷನ್ ಅಂತ ಕರೆದಾಗ, ನಾವು ಕರೆದ್ವಿ, ನೀವು ಬಂದಿಲ್ಲ ಊಟಕ್ಕೆ ಅಂತೆಲ್ಲ ಅಂತ ಇರ್ತಾರೆ. ನಮ್ಮ ಹಳ್ಳಿ ಕಡೆ ಇದೊಂದು ಅಡುಗೆ ಎಲ್ಲ ರೆಡಿಯಾಗಿದೆ, ಬನ್ನಿ ಊಟಕ್ಕೆ ಅಂತ ಕರೀತಾ ಇದ್ದಾರೆ. ಈಗೆಲ್ಲ ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟ ಮುಗಿಸಿ ಹಂಗೇನೆ ಎಲ್ಲರೂ ಕೂಡ ಎಲೆ ಅಡಿಕೆ ಕೊಡ್ತಾ ಇದ್ದೀವಿ. ನಾವು ಊಟ ಮುಗಿಸ್ಬೇಕಾದ್ರೆ 2 ಗಂಟೆ ಆಗಿತ್ತು. ಇವಾಗ ಸಂಜೆ 6 ಗಂಟೆ ಆಗಿತ್ತು. ಅದಕ್ಕೆ ತಲಕಾಡಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಮಕ್ಕಳು ಕರ್ಕೊಂಡು, ಅವರು ಸ್ವಲ್ಪ ಸ್ವೀಟ್ ತಿನ್ನಬೇಕು ಅಂತ ಹೇಳಿದ್ರು. ಅದಕ್ಕೆ ಅವ್ರಿಗೆ ಸ್ವೀಟ್ ಎಲ್ಲ ಕೊಡಿಸಿ ಹಂಗೇನೆ ಸ್ವಲ್ಪ ಹೊತ್ತು ತಲಕಾಡಲ್ಲೇ ಇದ್ದು ಹೋದ್ವಿ. ಆದರೆ ತಲಕಾಡಲ್ಲಿ ತುಂಬ ದೇವಸ್ಥಾನ ಇದೆ, ಮರಡಿಗುಡ್ಡ ಅಲ್ಲೆಲ್ಲ ಹೋಗಲಿಲ್ಲ. ನಾನ್ ವೆಜ್ಜೆಲ್ಲ ಊಟ ಮಾಡಿರ್ತೀವಿ, ದೇವಸ್ಥಾನಕ್ಕೆ ಹೋಗೋದು ಬೇಡ ಅಂತ ಹೇಳಿ ಹೋಗಲಿಲ್ಲ. ಬರೀ ತಲಕಾಡು ಸರ್ಕಲ್ ಐತೆ, ಅಲ್ಲಿ ಹೋಗಿದ್ದು ಮಕ್ಕಳಿಗೆ ತಿಂಡಿ ತಿನ್ನಿಸ್ಕೊಂಡು ಹೋಗ್ತಾಯಿದ್ದೀವಿ. ನೋಡಿ ಈಗ 6 ಗಂಟೆ 6:30 ಆಯಿತು. ಈಗ ಲೈಟಿಂಗ್ಸ್ ಎಲ್ಲ ಆನ್ ಆಗಿದೆ, ನೈಟೆಲ್ಲ ಆರ್ಕೆಟ್ಸ್ ಇದೆ. ಕೆಲವರೆಲ್ಲ ಊಟ ಮುಗಿಸಿ ನೈಟು 7 ಗಂಟೆಗೆ ಊರಿಗೆ ಹೋಗ್ತಾ ಇದ್ದಾರೆ. ಇವರೆಲ್ಲ ಊರಿಗೆ ಹೋಗ್ತಾ ಇದ್ದಾರೆ. ಇವು ಅಜ್ಜಿಗೆ ಏನೋ ದೇವ್ರು ಬಂದಿದೆ ಅಂತ ಹೇಳಿ ಅವರು ಏನೇನೋ ಹೇಳ್ತಾಯಿದ್ರು. ನಮಗಂತೂ ಸಿಕ್ಕಾಪಟ್ಟೆ ನಗು ಬರ್ತಾಯಿತ್ತು. ದೇವ್ರ ಮೇಲೆ ನಂಬಿಕೆ ಇದೆ ಅಂದರೆ ಇವರು ಮಾತಾಡೋದು ನೋಡಿ ಎಲ್ಲರೂ ನಗ್ತಾ ಇದ್ದಾರೆ. ನಮ್ಮೂರ ಕಡೆ ಎಲ್ಲ ಹಬ್ಬ ಮಾಡಿದ್ರೆ ಜಾಸ್ತಿ ದೇವ್ರು ಬರ್ತಾನೆ ಇರ್ತದೆ ಎಲ್ಲರ ಮೈ ಮೇಲೂ.
ಹೇಳು, ಗುರ್ತೋಡು ನೀನು, ನಮ್ಗೆ ಗೊತ್ತಿಲ್ಲ. ಸೋಸಿ ತಳಿ ಅದನ್ವ ಒಳಗೆ ತರಬೇಡ ನೀನು. ಎಲ್ಲ ಮಕ್ಕ ಬರೀ ಮನ
ಎಷ್ಟು ವರ್ಷ ಆಗಿ ಈ ಮನೆ ಬಾಗಿಲಿಗೆ ನಾನು ಬಂದಿದ್ದೀನಿ.
ಸುಖಮಾಕ.
ನನ್ನ ಶಿಶು ಎಷ್ಟು ದಿನ ಆಗಿದೆ ಬಂದು ಈ ಮನೇಲಿ ಬರುವಾಗ ಅಲ್ಲಲ್ಲಿ ಕೊಲ್ಲೋಲಾಗಿ ನಡೆದು ಭಾಳ ಅದನ್ನೆಲ್ಲ ತುಳಿದು ಮೆಟ್ಟಿ.
ಒಳಗ ಎಲ್ಲಿ ನಡೀತಾಳು, ಎಲ್ಲಿ ನಡೀತಾರಮ್ಮ? ಅದೇನು ಗುರುತು ತೋರ್ಸು, ಕಿತ್ತಾಕು ನೆಟ್ಟಿರೋದ್ನೆಲ್ಲ ನಮ್ಗೆ ಗೊತ್ತಿಲ್ಲ. ಬಂದ ಮೇಲೆ ಸೋಸಿ ಎಲ್ಲ ಕಿತ್ತಾಕು, ಸುಖಮಾಕ ಕೊಟ್ಬಿಟ್ಟು ಹೋಗು. ನಮ್ಮ ಅಕ್ಕ ಬರೀಕೆಲ್ಲ ನಮ್ಮ ಮನೆ ಕೆಲ ಏನು ತಲುಪಿಸಕ್ಕಿಲ್ಲ ಹಂಗ.
ದೇವ್ರ ಬಂದವ ಇಟ್ಕೊಂಡವ್ರು ಮಾತಾಡ್ತಾರ
ಇಟ್ಟು ಅಂದ್ರೆ ಹೆಂಗೆ ಹೇಳ್ಬೇಕು? ದೇವ್ರ ಕೊಡ್ಕೊಂಡು ಏನೈತಿಲ್ಲ
ಇದೇ ಊರಿಗೇನು ಈ ಮನೇಲಿ ಆಗಿದೆ.
ಒಳಕ್ ಬರಲ್ಲ ಅಂತ ನಾವೇನ್ ಮಾಡವು?
ಯಾಕಮ್ಮ?
ಬಾ, ನೀನ್ ಹೇಳುವ.
ಬಂದಿದ್ದೀನಿ.
ಒಂದು ಕೊಡು ಎಂತ ಕೊಡ್ತೀನಿ ಅಂದ್ರ.
ಬಂದಿ ಕಣಮ್ಮ.
ಆಯಿತು, ಅವ್ರಿಗೆಲ್ಲ ಸಂತೋಷ ಅದ. ಆ ಬಾಳ್ಕೆಗೆ ಅಗರ ಕೊಡೋದು ಕಲೀರಿ.
ಆ ಸಂತೋಷದಿಂದ ನಾವಿಲ್ಲದೆ ಇವಮ್ಮ ಅಷ್ಟು ಬರ್ತಾ ಇರ್ಲಿಲ್ಲ.
ಧೈರ್ಯ ಕೊಡಬೇಕು ಅವರು.
ಬೆಳಗಾಯ್ತು ಸಂಜೆ ಆಯ್ತು ಅಂದ್ರೆ ಯಾರನ್ನ ಬೇಡ್ತಾಳ ಒಮ್ಮೆ ಕೇಳಮ್ಮ.
ನೀ ಕೇಳಬೇಕು, ನಮಗೆ ಗೊತ್ತಾ?
ನಮಗ್ ಗೊತ್ತ, ನೀ ಕೇಳಮ್ಮ.
ನಾನು ನಮಗೆ ಗೊತ್ತೇ ಇಲ್ಲ. ನೀ ಅಲ್ಲಿ ನಡ್ಕೊಂಡು
ಅವಳು ಏನು ಹೇಳವ್ರೆ, ಏನ್ ಮಾಡವ್ರೆ ಅಂತ ಎಲ್ಲ ಕಲ್ಲು ಅನ್ನೋದಕ್ಕೂ ದೇವ್ರಿಗೆ ಕೈ ಮುಗಿದು
ಏನ್ ಮಾಡಿದವ್ರು ಹೇಳು.
ಕಲ್ಲೆಲ್ಲ ದೇವ್ರಂತ ಮುಗಿತೀವೋ.
ಆ ಬಾಲ್ಕಿಗೆ ಕೇಳ್ಕೊ ಬಂದಿದ್ದಾರೆ. ಆದ್ರೆ
ಕರ್ಗಿಸ್ಬೇಕು ಅವ್ರನ್ನ.
ಸಂತೋಷ
ಏನೋ ಒಳ್ಳೇದಾಗ್ಲಿ.
ಬಂದವ. ಇಲ್ಲ ಆಯ್ತದೆ, ಇಲ್ಲ ಇಲ್ಲ ಅಮ್ಮ.
ಬೇಡ ಬಿಡು ಅಂತಾರೆ.
ಅವ್ರು ತಂದದೇ ಫಲ ಬಿಡಮ್ಮ, ಅಷ್ಟೇ ಸಾಕು.
ಅದ್ರ ಮೇಲೆ ದೇವ್ರು ಬಿಡೋದು.
ಹ್ಞೂ.
ಕಳಿ ತುಪ್ಪ ಹಾಕಿದ್ರ.
ಮೆಣಸಿನ್ಕಾಯಿ ತಗೊಂಡು ಸುಡ್ಬೇಕು.
ಉಪ್ಪು ಸುರಿ ಅದು. ಕಳಿ ತುಪ್ಪ ಹಾಕ್ಬೇಕು. ಆಗಲ್ಲ.
ಅವಳ.
ನೀನೇ ಕರ್ಕೋಗಿ ಬಲಿ ನಿಂದೆಲ್ಲ ತೋರಿಸಿ ಒಳ್ಳೇದು ಮಾಡವ. ನಾವು ನಿನ್ನ ದಂಡಕ್ಕೆ ಬರಲ್ಲ.
ನೀನೇ ಹೆಸರು ತಗೋ.
ಇದು ಎಲ್ಲೆಲ್ಲ ಕರ್ಕೊ.
ಇಲ್ವಾ? ಯಾವ ಗಾಳಿ ಗಾಚಾರನು ಬಿಡುವಂಥದ್ದು ಏನೂ ಇಲ್ಲ ಇಲ್ಲಿ.
ಏನಿಲ್ಲ. ಏನಿಲ್ಲ.
ಒಟ್ಟಿನಲ್ಲಿ
ಮಗಳು ಕೊಡಬೇಕು ನೀನು ಅಷ್ಟೇ.
ಈ ಮನೆಗೆ ಒಳ್ಳೇದಾಯ್ತದೆ, ಒಳ್ಳೇದು ಮಾಡಕ್ಕೆ ಇದೆ. ನನ್ನ ತಂಗಿ ಸಿಂಸರ್ದರು ಮಾರಮ್ಮ.
ತಂದು ಕೊಡು.
ಈಶ್ವರಿ ಎಲ್ಲ ನಿಮ್ಮ ಮನೆ.
ಇವ್ರು ಹೇಳೋ ಮಾತು ಕೇಳ್ಕೊಂಡು ಇಲ್ಲಂತೂ ಸಿಕ್ಕಾಪಟ್ಟೆ ನಗ್ತಾ ಇದ್ದಾರೆ, ಬಿದ್ಕೊಂಡು ಒದ್ದಾಡ್ಕೊಂಡು. ಅಲ್ಲಿ ಆರ್ಕೆಟ್ಸ್ ಬೇರೆ ಶುರುವಾಗಿದೆ, ನೋಡೋಕ್ಕೂ ಕೂಡ ಹೋಗಿಲ್ಲ. ಅವ್ರ ಮಾತು ಕೇಳಿಕೊಂಡೆ ಇವರೇ ಎಲ್ಲ ನಗ್ತಾ ಕೂತಿದ್ದಾರೆ. ಆರ್ಕೆಟ್ ಸಾಂಗ್ ಕೇಳೋಕ್ಕಿಂತ ಇಲ್ಲೇ ಚೆನ್ನಾಗಿತ್ತು. ನಮ್ಮನೆ ಸಿಕ್ಕಾಪಟ್ಟೆ ನಗಿಸ್ತಾ ಇದ್ದರು ಎಲ್ರೂ. ಇಲ್ಲೇ ಫುಲ್ ಎಂಜಾಯ್ ಮಾಡ್ತಾ ಇದ್ವಿ.
ಒಣಗಿದ್ದಾನು ಆಚಾರನೇ ಸರಿ ಇಲ್ವಲ್ಲ ಅಂತ.
ಅದು ಗಳಿಗೆ ಗಾಚಾರ ಮೂರನೇ ಕುಟ್ಟಿನಿಂದ ಬರ್ತಾ ಇರೋದು ಅದು.
ಗಾಚಾರನೆಲ್ಲ ಕಡಿಯಮ್ಮ ನೀನು. ಕಳಿ ಕಂಟಾನೆ ಕಷ್ಟ.
ಕಳಿ ಕಳಿ ಬರ್ತಾ ಇದೆ, ಅವ್ರೆ
ನಿನ್ ಕಳಿದ್ದು.
ಯಾಕೋ ದೇವರು ಇಷ್ಟು ಬೇಗ ಮೈ ಬಿಟ್ಟು ಹೋಗಲ್ಲ ಅಂತ ಹೇಳಿ ನಾವೆಲ್ಲ ಆರ್ಕೆಟ್ಸ್ ನೋಡೋಕೆ ಹೋದ್ವಿ. ಅವರಂತೂ ಒನ್ ಅವರ್ವರೆಗೂ ಇದ್ದರು. ಮೈ ಮೇಲೆ ದೇವ್ರು ಬಂದಿದೆ ಅಂತ ಏನೇನೋ ಹೇಳ್ತಾಯಿದ್ರು. ನಾವು ಸ್ವಲ್ಪ ಹೊತ್ತಿದ್ವಿ. ಇವಾಗ ಆರ್ಕೆಟ್ಸ್ ನೋಡೋಣ ಅಂತ ಇಲ್ಲಿ ಬಂದಿದ್ದೀವಿ. ಆರ್ಕೆಟ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಎಲ್ಲ ಹೀರೋಗಳ ಸಾಂಗು ಕೂಡ ಹಾಡ್ತಾಯಿದ್ರು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.